ನಾವೀಗೆಲ್ಲ ತೋರಿಸಿದ್ವಲ್ಲಮ್ಮ. ಈಗ ನಾನಿಲ್ಲಿ ಬೋರ್ಡ್ ಮೇಲೆ ಇಲ್ಲಿ ಏನು ಬರ್ದೀನಿ? ಬೀಜ ಸಮೇತ ತಿನ್ನುವ ಹಣ್ಣು, ಬೀಜ ತೆಗೆದು ತಿನ್ನುವ ಹಣ್ಣು ಅಂತೇಳಿ ಎರಡು ಬರೆದು ಇಟ್ಟಿದ್ದೀನಲ್ಲಮ್ಮ. ಯಾವ್ಯಾವ ಬೀಜ ತೆಗೆದು ತಿಂತೀವಿ, ಯಾವ್ಯಾವ ಬೀಜ ಸಮೇತ ತಿಂತೀವಿ ಗೊತ್ತೈತಲ್ಲ? ಇಡಮ್ಮ. ಬೀಜ ಸಮೇತ ತಿನ್ನುವುದಲ್ಲ ಇವು. ವೆರಿ ಗುಡ್. ಯಾವ ಹಣ್ಣು ಹೇಳಮ್ಮ? ಏನಮ್ಮ ಅದು? ಇವೆಲ್ಲವೂ ಬೀಜ ಸಮೇತ ತಿಂತೀವಲ್ಲಮ್ಮ. ಸಪೋಟ. ಇವು ಬೀಜ ತೆಗೆದು ತಿಂತೀವಿ, ಹೌದಲ್ಲಮ್ಮ? ವೆರಿ ಗುಡ್ ಚಿನ್ನಿ.
ಸಮೇತ ತಿನ್ನುವ ಹಣ್ಣು.
ಯಾವ ಹಣ್ಣು ಇದು?
ಕಿವಿ ಹಣ್ಣು.
ಕಿವಿ ಹಣ್ಣು. ಇಡು.
ತಿನ್ನುವ ಹಣ್ಣು.
ಏನು ಮಾಡ್ತೀವಿ ಈ ಹಣ್ಣನ್ನ?
ಬೀಜ ತೆಗೆದು ತಿಂತೀವಿ.
Very good. ಕಲ್ಲಂಗಡಿ ಹಣ್ಣನ್ನು ಬೀಜ ತೆಗೆದು ತಿಂತೀವಿ.
ಬೀಜ ಸಮೇತ ತಿಂತೀವಿ.
Very good.
ಸಮೇತ ತಿಂತೀವಿ.
ಯಾವ ಹಣ್ಣಿದು?
ದಾಳಿಂಬೆ.
ಇದು ಯಾವ ಹಣ್ಣು?
ಮಕ್ಕಳ ಸೀತಾಫಲ. ಬೀಜ ತೆಗೆದು ತಿಂತೀವಿ.
ಹೆಸರು ಆ ಕಡೆ ಕೆಳಗೆ ಬರಂಗಿಡ.
ಸಪೋಟ.
ಇವೆ.